ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಿನ್ನೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಹುತಾತ್ಮರಾದ ದಿನ. ದುಷ್ಟ ಗೋಡ್ಸೆಯ ಗುಂಡು ಗಾಂಧೀಜಿಯವರ ಎದೆಯನ್ನ ಸೀಳಿದ ದಿನ. ಅದು ಕೇವಲ ಗಾಂಧೀಜಿಯವರ ಎದೆಯನ್ನ ಸೀಳಿದ್ದ ಗುಂಡು ಮಾತ್ರ ಆಗಿರಲಿಲ್ಲ, ಅದು ಈ ದೇಶದ ಆತ್ಮವನ್ನೇ ನಾಶಪಡಿಸುವ ಯತ್ನವಾಗಿತ್ತು. ಹಾಗೇನೆ ಈ ದೇಶದ ಧರ್ಮ ನಿರಪೇಕ್ಷತೆಗೆ ಆತ ಗುಂಡು ಹೊಡೆದಿದ್ದ. ಈ ದೇಶದ ಮೊದಲ ಭಯೋತ್ಪಾದಕ ನಾಥುರಾಮ್ ಗೋಡ್ಸೆ. ಆದರೆ ನಿನ್ನೆ ಈ ಹುತಾತ್ಮ ದಿನ ಏನಿದೆ, ಅದರ ಆಚರಣೆ ಹೇಗೆ ನಡೀತು ದೇಶದಲ್ಲಿ ಅನ್ನೋದನ್ನ ಒಂದು ನಿಮಿಷ ಆಲೋಚಿಸಿ. ಒಂದೆಡೆ ಗಾಂಧಿಯನ್ನ ಮರೆಯುತ್ತಿರುವವರು, ಇನ್ನೊಂದೆಡೆ ಗಾಂಧೀಜಿಯವರನ್ನ ಮರೆಸುತ್ತಿರುವವರು ಗೋಡ್ಸೆವಾದಿಗಳು. ಗೋಡ್ಸೆಯ ದೇವಸ್ಥಾನವನ್ನ ಕಟ್ಟುವುದಕ್ಕೆ ಹೊರಟವರು. ಹಾಗೇನೆ ಇತಿಹಾಸವನ್ನ ಬದಲಿಸ್ತಾ ಗಾಂಧೀಜಿಯವರಿಗೆ ಸತತವಾಗಿ ಅವಮಾನ ಮಾಡುವವರು. ಸಾಮಾಜ ಸಾಮಾಜಿಕ ಜಾಲತಾಣಗಳಲ್ಲಿ ಗಾಂಧೀಜಿಯವರನ್ನ ಅವಮಾನಿಸುವ ಒಂದು ಕೆಲಸ ಏನಿದೆ ಅದು ಸತತವಾಗಿ ನಡೀತಾ ಇದೆ. ಗಾಂಧೀಜಿಯವರ ವೈಯಕ್ತಿಕ ಬದುಕನ್ನ ತಿರುಚಲಾಗ್ತಾ ಇದೆ. ಇಬ್ಬರು ಮಹಿಳೆಯರ ಹೆಗಲ ಮೇಲೆ ಕೈ ಇಟ್ಟು ನಡೀತಿದ್ದ ಗಾಂಧಿ ತಾತನನ್ನ, ಆತರ ಕ್ಯಾರೆಕ್ಟರನ್ನ ಪ್ರಶ್ನಿಸುವ ಪ್ರಶ್ನಿಸ್ತಾ ಗಹಗಹಿಸಿ ನಗುವವರು ಹೆಚ್ಚಾಗ್ತಿದ್ದಾರೆ. ಈ ದೇಶಕ್ಕಾಗಿದ್ರೆ ಗಾಂಧೀಜಿ ಬೇಕಾಗಿಲ್ವೇ? ಈ ದೇಶಕ್ಕೆ ಬೇಕಾದವರು ನಾಥುರಾಮ್ ಗೋಡ್ಸೆಯೇ? ಪ್ರಶ್ನೆಗಳು. ಗಾಂಧೀಜಿ ಇಸಿ ಕಳೆದ ಶತಮಾನ ಮಾತ್ರ ಅಲ್ಲ, ಸದಾ ಎಲ್ಲರ ಮನಸ್ಸಿನಲ್ಲಿ ನೆನಪಿನಲ್ಲಿ ಉಳಿಯುವವರು. ಗೋಡ್ಸೆ ಸಂಘ ಪರಿವಾರಗಳಿಗೆ, ಸಂಘಿಗಳಿಗೆ, ಮಂಗಿಗಳಿಗೆ ಗೊತ್ತಿರಬಹುದು. ಗಾಂಧಿ ವಿಶ್ವಮಾನ್ಯರು. ಇಡೀ ವಿಶ್ವ ಗಾಂಧೀಜಿಯನ್ನು ನೆನಪು ಮಾಡ್ಕೊಳ್ಳುತ್ತೆ. ನೀವು ಯಾವುದೋ ಒಂದು ದೇಶಕ್ಕೆ ಹೋಗಿ ಆ ದೇಶದ ಒಂದು ರಸ್ತೆಗೆ ಗಾಂಧೀಜಿಯವರ ಹೆಸರನ್ನು, ಹಾಗೇನೆ ಎಲ್ಲೋ ಒಂದು ಪ್ರತಿಮೆ, ಉದ್ಯಾನವನಗಳಲ್ಲಿ ಒಂದು ಗಾಂಧೀಜಿ ಪ್ರತಿಮೆಯನ್ನ ನೋಡಬಹುದು. ಗಾಂಧೀಜಿ ನಮಗೆ ಪ್ರಭಾವ ಬೀರಿದರು ನಮ್ಮ ಮೇಲೆ ಅನ್ನುವರು ಲಕ್ಷಾಂತರ ಜನ. ಅದರಲ್ಲಿ ರಾಜಕಾರಣಿಗಳು ಇದ್ದಾರೆ.
ಒಂದು ವರ್ಣಭೇದ ನೀತಿಯ ವಿರುದ್ಧ ದಕ್ಷಿಣ ಆಫ್ರಿಕಾದಲ್ಲಿ ನಡೆದಂಥ ಹೋರಾಟ ಇದೆಯಲ್ಲ, ಅದಕ್ಕೂ ಗಾಂಧಿ ಸಿ ಸ್ಫೂರ್ತಿಯಾಗಿದ್ದರು. ಅಮೇರಿಕಕ್ಕೂ ಕೂಡ ಅಷ್ಟೇ ಗಾಂಧಿ ಸ್ಫೂರ್ತಿಯಾಗಿದ್ದರು. ವಿಶ್ವದ ಹಲವೆಡೆ ಎಲ್ಲೆಲ್ಲಿ ಸ್ವಾತಂತ್ರ್ಯ ಹೋರಾಟಗಳು ನಡೆದವು, ಎಲ್ಲೆಲ್ಲಿ ಶಾಂತಿ, ಪ್ರೀತಿ, ಸಹಬಾಳ್ವೆಯ ಬಗ್ಗೆ ಮಾತುಕತೆ ನಡೆದವು, ಅಲ್ಲೆಲ್ಲ ಗಾಂಧಿ ಪ್ರತ್ಯಕ್ಷ ಆಗ್ತಾ ಇದ್ರು. ಗೋಡ್ಸೆ ಗೋಡ್ಸೆ ನೆನಪಾಗುವುದು ಸಂಘಿಗಳಿಗೆ ಮಾತ್ರ. ಹಾಗಿದ್ರೆ ಸಂಘ ಪರಿವಾರದವರು ಯಾಕೆ ಗಾಂಧೀಜಿಯವರನ್ನ ವಿರೋಧ ಮಾಡ್ತಿದ್ರು? ಇದು ಪ್ರಶ್ನೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಇನ್ನೂ ಕೆಲವು ವಿಚಾರಗಳನ್ನ ನಾನು ತಮ್ಮ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು, ಕಾಂಗ್ರೆಸ್ ಪಕ್ಷ ಗಾಂಧೀಜಿಯವರನ್ನ ಹೇಗೆ ನೆನಪು ಮಾಡಿಕೊಳ್ಳಬೇಕಾಗಿತ್ತು ಹಾಗೆ ನೆನಪು ಮಾಡಿಕೊಳ್ಳೇ ಇಲ್ಲ. ಅದು ಕಾಂಗ್ರೆಸ್ ಪಕ್ಷದ ಅತಿ ದೊಡ್ಡ ಬ್ಲಂಡರ್. ಯಾವಾಗ ನೆಹರು ನಂತರ ಇಂದಿರಾ ಗಾಂಧಿ ಈ ದೇಶದ ಪ್ರಧಾನಿಯಾದರು, ಆಗ ಗಾಂಧೀಜಿಯವರನ್ನ ಮರೆತು ಬಿಡುವ, ಮರೆಸುವ ಕೆಲಸ ಪ್ರಾರಂಭ ಆಯಿತು. ಕೇವಲ ಎಲ್ಲ ಕಡೆ ಕೇವಲ ಇಂದಿರಾ ಗಾಂಧಿಯವರ ಫೋಟೋ ಕಾಣ್ತಾ ಇತ್ತು. ಗಾಂಧಿ ಕಾಂಗ್ರೆಸ್ ಪಕ್ಷದ ಭಿತ್ತಿ ಪತ್ರಗಳಿಂದಲೂ ಮರೆಯಾದರು. ಕೇವಲ ರೂಪಾಯಿಯಲ್ಲಿ ಮಾತ್ರ ಗಾಂಧಿ ಉಳಿದುಕೊಂಡ್ರು. ಉಳಿದಂತೆ ಗಾಂಧಿಯನ್ನ ಮರೆಸುವ ಯತ್ನ ನಡೀತು. ಯಾಕಂದ್ರೆ ಒಂದು ರೀತಿಯಲ್ಲಿ ಸಿ ಆ ಕಾಲದ ರಾಜಕಾರಣಿಗಳು ಕಾಂಗ್ರೆಸ್ ಪಕ್ಷದವರಿಗೂ ಗಾಂಧೀಜಿ ಬೇಕು ಅಂತ ಅನಿಸ್ಲೇ ಇಲ್ಲ. ಅವರಿಗೆ ಇಂದಿರಾ ಗಾಂಧಿಯವರನ್ನ ಮೆರೆಸಬೇಕಾಗಿತ್ತು. ಇಂದಿರಾ ಗಾಂಧಿ ಮತ ತರ್ತಾರೆ ಅಂತ ಗೊತ್ತಿತ್ತು, ಗಾಂಧೀಜಿ ಮತ ತರ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಗಾಂಧೀಜಿಯವರ ಶಕ್ತಿ ಏನು ಅನ್ನುವುದನ್ನು ಅರಿತುಕೊಳ್ಳುವುದರಲ್ಲಿ ಕಾಂಗ್ರೆಸ್ ನಾಯಕತ್ವ ಆ ಕಾಲದಲ್ಲಿ ವಿಫಲ ಆಯಿತು. ಅರವತ್ತೊಂಬತ್ತರಲ್ಲಿ ಯಾವಾಗ ಕಾಂಗ್ರೆಸ್ ವಿಭಜನೆ ಆಯಿತು, ಸಿಂಡಿಕೇಟ್ ಅಂಡ್ ಇಂಡಿಕೇಟ್. ಸಿಂಡಿಕೇಟ್ನಲ್ಲಿ ಹಳೆ ಗಾಂಧಿವಾದಿಗಳೆಲ್ಲ ಉಳಿದುಕೊಂಡ್ರು. ಇಂಡಿಕೇಟ್ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಆಗಿತ್ತು. ಹೇಗೆ ಈ ಸಿಂಡಿಕೇಟ್ನಲ್ಲಿದ್ದ ಹಳೆಯ ಕಾಂಗ್ರೆಸ್ಸಿಗರು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದವರು, ಯು ಸಿ ರಾಜಕೀಯ ಅಸ್ತಿತ್ವವನ್ನ ಅಸ್ತಿತ್ವವನ್ನ ಕಳೆದುಕೊಂಡ್ರು. ದೇಶ ಹೊಸತನ್ನ ಏನೋ ನಿರೀಕ್ಷೆ ಮಾಡ್ತಾ ಇತ್ತು. ಆ ಹೊಸತನ್ನ ಕೊಡ್ತೀನಿ ಅಂತ ಹೊರಟಂತ ಇಂದಿರಾ ಗಾಂಧಿ ಗಾಂಧಿಯ ಅವರನ್ನ ಮರೆಸತೊಡಗಿದ್ರು, ಮಹಾತ್ಮ ಗಾಂಧೀಜಿಯವರನ್ನ.
ಅದಾದ ಮೇಲೆ ಭಾರತೀಯ ರಾಜಕಾರಣದಲ್ಲಿ ನೆಹರು ಕುಟುಂಬ ಪ್ರಾಬಲ್ಯ ಆಗ್ತಾ ಹೋದ ಹಾಗೆ ಹೋದಾಗೆ ಗಾಂಧಿ ವರ್ಷದಲ್ಲಿ ಎರಡು ಬಾರಿ ಮಾತ್ರ ನೆನಪಾಗೋಕೆ ಪ್ರಾರಂಭ ಆದರು. ಒಂದು ಗಾಂಧಿ ಜಯಂತಿ ಎಂದು, ಇನ್ನೊಂದು ಗಾಂಧಿ ಹುತಾತ್ಮರಾದ ದಿನ. ಸಾವಕಾಶವಾಗಿ ಸಾವಕಾಶವಾಗಿ ಈ ಎರಡು ದಿನಗಳು ಯು ಸಿ ಕಸ್ಟಮರಿಯಾದ ಒಂದು ಆಚರಣೆಗೆ ನಿಂತು ಹೋಗ್ಬಿಟ್ರು. ಹೊಸ ಜನಾಂಗಗಳಿಗೆ ಗಾಂಧಿಯನ್ನ ತಿಳಿಸಿಕೊಳ್ಳುವ, ಗಾಂಧಿ ಹೇಗೆ ಮಹಾತ್ಮರಾದರು ಅನ್ನೋದನ್ನ ಹೇಳುವ ಕೆಲಸಗಳು ನಡೀಲೇ ಇಲ್ಲ. ದೇಶ ಗಾಂಧೀಜಿಯವರನ್ನ ಮರಿತಾ ಇತ್ತ, ಮರೆಸಲಾಗ್ತಾ ಇತ್ತ? ಇದು ಪ್ರಶ್ನೆ. ಆದರೆ ಯಾವಾಗ ಸಿ ಎಂಬತ್ತ ಎರಡರ ನಂತರ ತೆಗೆದುಕೊಂಡು ಹೋಗಿ ಮುಂದೆ ದೇಶದಲ್ಲಿ ಹಿಂದುತ್ವದ ಒಂದು ಗಾಳಿಯನ್ನು ಹಬ್ಬಿಸುವುದಕ್ಕೆ ಸಂಘಿಗಳು ಪ್ರಾರಂಭ ಮಾಡಿದರು. ಬಾಬ್ರಿ ಮಸೀದಿಯನ್ನು ಉರುಳಿಸಲಾಯಿತು. ಆಗ ಈ ಉಗ್ರ ಉಗ್ರವಾದಿ ಹಿಂದೂಗಳು ಎದ್ದು ನಿಂತರು. ಅವರ ಟಾರ್ಗೆಟ್ ಗಾಂಧಿ ಆಗಿತ್ತು. ಗಾಂಧೀಜಿ ಅವರನ್ನ ಅವರು ವಿಲನ್ ಮಾಡಬೇಕಾಗಿತ್ತು. ಅವರು ಗಾಂಧೀಜಿ ಅವರನ್ನ ವಿಲನ್ ಮಾಡದೆ ಗೋಡ್ಸೆಯನ್ನ ನಾಯಕರನ್ನಾಗಿ ಮಾಡೋದಕ್ಕಾಗ್ತಿರ್ಲಿಲ್ಲ. ಸಂಘಿಗಳು ಒಳಗಡೆ ಈ ಒಂದು ಗೋಡ್ಸೆಯನ್ನ ಪ್ರೀತಿಸ್ತಿದ್ರು. ಗೋಡ್ಸೆಯ ಜೊತೆಗೆ ನಂತರ ಸಾವರ್ಕರ್ ಪ್ರಾರಂಭ ಆಯಿತು. ಸೊ ಅವರಿಗೆ ಗಾಂಧಿಯನ್ನ ಮರೆಸಬೇಕಾಗಿತ್ತು. ಆದ್ರೆ ಗಾಂಧೀಜಿಯವರ ಶಕ್ತಿ ಹೇಗಿತ್ತು ಅಂತಂದ್ರೆ ಅವರನ್ನ ವಿರೋಧಿಸುವ ಮೂಲಕವಾದರೂ ಗಾಂಧಿಯನ್ನ ನೆನಪು ಮಾಡಿಟ್ಕೋಬೇಕಾಗಿತ್ತು. ಗಾಂಧೀಜಿ ಹೆಸರನ್ನು ಮರೆಸುವುದು ಅಷ್ಟು ಸುಲಭವಾದ ಕಾರ್ಯ ಆಗಿರ್ಲಿಲ್ಲ. ಈಗಲೂ ಕೂಡ ಅದು ಅಂತ ಸುಲಭವಾದ ಕಾರ್ಯ ಅಲ್ಲ. ಗಾಂಧಿ ಮತ್ತು ನೆಹರುವನ್ನ ಬೈತಾ ಬೈತಾ ಅವರ ಹೆಸರನ್ನ ಸದಾ ಜಪಿಸುವುದಕ್ಕೆ ಸಂಘ ಪರಿವಾರ ಮತ್ತು ಬಿಜೆಪಿ ಪ್ರಾರಂಭ ಮಾಡಿದರು. ಈಗಲೂ ಕೂಡ ನೆಹರು ಮತ್ತು ಗಾಂಧಿಯವನ್ನ ಪ್ರತಿದಿನ ಅವಕಾಶ ಸಿಕ್ಕಾಗಲೆಲ್ಲ ಪ್ರಧಾನಿ ಮೋದಿ, ಅಮಿತ್ ಶಾ ಇತ್ಯಾದಿ ಇತ್ಯಾದಿಗಳು ಬೈತವೆ. ಯಾಕೆಂದ್ರೆ ಬೈಯುವುದು ಯಾಕೆಂದ್ರೆ ಭಯಕ್ಕಾಗಿ. ಗಾಂಧೀಜಿಯ ಭಯ ಅವರಿಗಿನ್ನೂ ಇದೆ. ಗಾಂಧಿ ಇಸಿ ಕೋಮು ಸೌಹಾರ್ದತೆಯ ಬಗ್ಗೆ ಮಾತನಾಡ್ತಾರಲ್ಲ, ಅದು ಭಯ. ಗಾಂಧಿ ಶಾಂತಿ ದೂತರಾಗಿದ್ದಾರಲ್ಲ, ಅದಕ್ಕೆ ಭಯ. ಹಿಂಸೆಯನ್ನ ಪ್ರತಿಪಾದಿಸುವವರು ಎಂದು ಗಾಂಧಿಯನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಈ ಹಿಂಸೆಯ ಪ್ರತಿಪಾದಕರು ಗಾಂಧೀಜಿಯನ್ನ ಬೈಯುವ ಮೂಲಕ ಪ್ರತಿ ನಿಮಿಷ ಗಾಂಧಿಯ ಜಪವನ್ನ ಮಾಡ್ತಾರೆ, ನೆಹರು ಅವರ ಜಪವನ್ನು ಮಾಡ್ತಾರೆ. ನೀವು ನೋಡಿ, ಸೊ ಗಾಂಧಿ ನೆಹರು ಕಾಲ ಮುಗಿದು ಯಾವುದೋ ಕಾಲ ಆಗಿದೆ. ಆದರೆ ಇವತ್ತು ಕೂಡ ಅವರು ಗಾಂಧಿಯನ್ನ ಟೀಕಿಸದೆ ಅವರ ಅವರಿಗೆ ಇನ್ನೇನು ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಗಾಂಧಿಯನ್ನ ಟೀಕಿಸುವ ಮೂಲಕ ತಮ್ಮ ದೌರ್ಬಲ್ಯವನ್ನ, ತಮ್ಮ ವೈಫಲ್ಯವನ್ನ ಅವರು ಮುಚ್ಚುವುದಕ್ಕೆ ಯತ್ನ ಮಾಡ್ತಾರೆ. ಅದ್ರ ಜೊತೆಗೆ ಅವರ ಹಿಂದುತ್ವದ ಎಜೆಂಡಾ ಏನಿದೆ, ಆ ಹಿಂದುತ್ವದ ಎಜೆಂಡಾಕ್ಕೆ ಈ ದೇಶದ ಧರ್ಮ ನಿರಪೇಕ್ಷವಾದವನ್ನ ತೆಗೆದು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಹೊರಟವರಿಗೆ ಭಯವಾಗಿ ಕಾಡುವವರು ನೆಹರು, ಗಾಂಧಿ ಮತ್ತು ಅಂಬೇಡ್ಕರ್. ಸೊ ಇವರು ಅವರನ್ನ ಪ್ರತಿದಿನ ಕಾಡ್ತಾ ಹೋಗ್ತಾರೆ. ಆದ್ರೆ ಅಂಬೇಡ್ಕರ್ ಎಂತಹ ಶಕ್ತಿಯಾಗಿ ಬೆಳೆದಿದ್ದಾರೆ ಅಂದ್ರೆ ಅಂಬೇಡ್ಕರ್ರನ್ನ ಬೈಯುವುದು ಸಾಧ್ಯನೇ ಇಲ್ಲ. ಆ ಕಾರಣಕ್ಕಾಗಿ ಅಂಬೇಡ್ಕರ್ರನ್ನ ಶ್ಲಾಘಿಸಿದಂತೆ ಮಾಡ್ತಾ ಒಳಗಡೆ ಸಿಟ್ಟಿನಿಂದ ಕೋಪದಿಂದ ಬಳಲ್ತಾ ಇರ್ತಾರೆ. ಆದ್ರೆ ಕಾಂಗ್ರೆಸ್ ಆ ಪಕ್ಷ ಗಾಂಧಿಯನ್ನ ಮರೆತ ಕಾಲದಿಂದ ಬಿಸಿ ಗಾಂಧೀಜಿಯವರನ್ನ ಟೀಕಿಸಿದರೆ, ಬೈದರೆ ಅದನ್ನ ಅದನ್ನ ಟೀಕಿಸ್ ಪ್ರತಿಯಾಗಿ ಟೀಕಿಸುವವರು ಇವತ್ತಿನ ದಿನ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಒಳಗಡೆ ಆಂತರಿಕವಾದ ಆದ ಬೆಳವಣಿಗೆಗಳು ಮತ್ತು ತಪ್ಪು ನಿರ್ಧಾರಗಳು. ಇವತ್ತಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಗಾಂಧೀಜಿಯವರನ್ನ ನೆನಪು ಮಾಡಿಕೊಳ್ಳುವುದಕ್ಕೆ ಯತ್ನ ಮಾಡುತ್ತೆ. ಅದಕ್ಕೆ ಲೇಟೆಸ್ಟ್ ಆಗಿ ಯು ಸಿ that ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ಅವರ ಹೆಸರನ್ನು ತೆಗೆದದ್ದು. ಅದನ್ನ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಳ್ಳುತ್ತೆ ಹೊರತು ಅವರಿಗೆ ಈಗಲೂ ಕೂಡ ನೆಹರು ಮನೆತನವೇ. ಅದರಲ್ಲಿ ಈಗ ಲೇಟೆಸ್ಟ್ ಸೋನಿಯಾ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮುಖ್ಯನೇ ಹೊರತು ಮಹಾತ್ಮ ಗಾಂಧಿ ಅಲ್ವೇ ಅಲ್ಲ. ಸೊ ಬಿಜೆಪಿಗೆ ಈಗಲೂ ಕೂಡ ಮಹಾತ್ಮ ಗಾಂಧಿಯವರು ಒಂದು ದೊಡ್ಡ ಶತ್ರುವಾಗಿ ಕಾಣ್ತಾರೆ, ವಿಲನ್ ಆಗಿ ಕಾಣ್ತಾರೆ. ಆದ್ರಿಂದ ಈ ಗಾಂಧಿ ವ್ಯಕ್ತಿತ್ವವನ್ನ ನಾಶಪಡಿಸುವ ದುಷ್ಟ ಷಡ್ಯಂತ್ರವನ್ನ ಬಿಜೆಪಿ ಮತ್ತು ಸಂಘ ಪರಿವಾರಗಳು ಮಾಡ್ತಾ ಇವೆ. ಗಾಂಧಿಯ ಬಗ್ಗೆ ಮಾತನಾಡಿದ ತಕ್ಷಣ ಅವರಿಗೆ ಒಳಗಡೆ ಒಂದು ರೀತಿ ಆತಂಕ, ಭಯ ಶುರುವಾಗತ್ತೆ. ಅದೇ ಗಾಂಧೀಜಿಯ ಶಕ್ತಿ ಅಂತ ನನಗೆ ಅನ್ಸುತ್ತೆ. ಇವ್ರು ಯಾರಿಗೂ ಕೂಡ ಗಾಂಧೀಜಿಯವರ ಸಿ ಗ್ರಾಮೀಣ ಆರ್ಥಿಕತೆಯಾಗ್ಲಿ, ಅವರ ಓವರ್ ಆಲ್ ಅಪ್ರೋಚ್ ಆಗಲಿ ಯಾವುದ್ರ ಬಗ್ಗೆ ಅರಿವು ಇಲ್ಲ, ಯಾಕಂದ್ರೆ ಓದೇ ಇಲ್ಲ. ಗಾಂಧೀಜಿಯವರಿಗೆ ಅವರ ಬದುಕೆ ಒಂದು ಪ್ರಯೋಗಶಾಲೆಯಾಗಿತ್ತು. ಅವರ ಬದುಕಿನಲ್ಲಿ ಪ್ರಯೋಗ ಮಾಡ್ತಿದ್ರು. ತಾವು ಪ್ರಯೋಗ ಮಾಡ್ತಾ ಮಾಡ್ತಾ ಬದುಕಿನ ಸತ್ಯವನ್ನ ಕಂಡುಕೊಳ್ಳೋದಕ್ಕೆ ಗಾಂಧೀಜಿ ಯತ್ನ ನಡೆಸ್ತಿದ್ರು. ಆದ್ರೆ ಈಗಿನವರು ಅವರಿಗೇನಿದೆ, ಅವರಿಗೆ ಬಹಳ ಗಾಂಧೀಜಿಯ ಬಗ್ಗೆ ಅವರಿಗೆ ಇರುವ ಸಿಟ್ಟು ಏನಕ್ಕೆ ಅಂದ್ರೆ, ಅವರು ಒಂದು ರೀತಿಯಲ್ಲಿ ಗಾಂಧಿ ಸರ್ವ ಜನಾಂಗದ ಶಾಂತಿಯ ತೋಟದ ಬಗ್ಗೆ ಮಾತನಾಡಿದ್ರು, ಅದನ್ನು ಅವ್ರಿಗೆ ಸಹಿಸ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ. ಅದ್ರ ಜೊತೆಗೆ ದೇಶದ ವಿಭಜನೆಗೆ ಗಾಂಧಿ ಕಾರಣ ಅಂತ ಸುಳ್ಳು ಪ್ರಚಾರ ಮಾಡ್ತಾ ಇರೋದು. ಅದು ಗಾಂಧೀಜಿ ಉಪವಾಸ ಮಾಡಿದ್ರು, ಅವ್ರಿಗೆ ದೇಶ ವಿಭಜನೆ ಆಗುವುದರ ವಿರೋಧಿಯಾಗಿದ್ರು ಅವರು. ಸೊ ದೇಶ ವಿಭಜನೆ ಆಗ್ಲಿ, ಎರಡು ದೇಶ ಆಗ್ಲಿ ಅಂತ ಹೇಳಿದ್ ಎರಡೇನೆ, ಒಂದು ಜಿನ್ನ ಅವರ ಮುಸ್ಲಿಂ ಲೀಗ್, ಇನ್ನೊಂದು ಹಿಂದೂ ಮಹಾಸಭಾ.
ವೀರ ಸಾವು ವೀರ ಅಂತ ಹಣಪಟ್ಟಿ ಅಂತ ಸಾವುಕರ ಸಾವರ್ಕರ್ ಮತ್ತು ಇತ್ಯಾದಿ ಇತ್ಯಾದಿ ಸಂಘ ಪರಿವಾರದವರು ದೇಶ ಬೇರೆ ಆಗ್ಲಿ, ಮುಸ್ಲಿಮರು ಹೊರಟೋಗ್ಲಿ ಅಂತಿದ್ರು. ಗಾಂಧಿ ಅದರ ವಿರುದ್ಧ ಇದ್ರು. ಗಾಂಧಿ ಈ ಎರಡು ಸಮುದಾಯಗಳ ನಡುವೆ ಏನು ಒಂದು ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾ ಇತ್ತು, ಅದಕ್ಕಾಗಿ ಅವರು ಮೌನವಾಗಿ ಕಣ್ಣೀರು ಹಾಕ್ತಿದ್ರು. ಅವರು ರಾಮ ಭಜನೆ ಮಾಡ್ತಿದ್ರು. ಯಾಕಂದ್ರೆ ಈ ದೇಶದ ಜನರು ಏನಿದ್ದಾರೆ ಅವರಲ್ಲಿರುವಂತಹ ಈ ಕೋಮುವಾದ ಮರೆಯಾಗಲಿ, ಎರಡು ಕಮ್ಯುನಿಟಿಗಳು ಅಣ್ಣ ತಮ್ಮದಾಗಿ ಬದುಕಲಿ ಅನ್ನೋದು ಗಾಂಧಿ ವಾದವಾಗಿತ್ತು. ಆದರೆ ಇದನ್ನು ಒಪ್ಪಿಕೊಳ್ಳೋದಕ್ಕೆ ಇವತ್ತಿನ ಬಿಜೆಪಿ ಮತ್ತು ಸಂಘ ಪರಿವಾರ ಸಿದ್ಧವಿಲ್ಲ. ಗಾಂಧೀಜಿ ನೆನಪು ಇದೆಯಲ್ಲ, ಅದು ಆ ನೆನಪನ್ನ ಮರೆಯುವುದು ಅಷ್ಟು ಸುಲಭವಾದುದಲ್ಲ. ಗಾಂಧಿ ಸದಾ ಕಾಡ್ತಾನೆ ಇರ್ತಾರೆ. ಯಾಕೆಂದ್ರೆ ಶತಮಾನಕ್ಕೂ ಯಾವಾಗಲೂ ಒಂದು ಸಲ ಹುಟ್ಟುವವರು ಗಾಂಧಿ ಅಂತವರು. ಹಾಗಂತ ಗಾಂಧಿಯವರಲ್ಲಿ ಯು ಸಿ ಕೇವಲ ಗುಣ ಮಾತ್ರ ಇತ್ತು, ಬೇರೆದಿರ್ಲಿಲ್ಲ ಅಂತಲ್ಲ. ಅವರಲ್ಲೂ ಕೂಡ ಮನುಷ್ಯ ಸಹಜವಾದ ದೌರ್ಬಲ್ಯಗಳು ಗಾಂಧೀಜಿ ಅವರಿಗೂ ಇದ್ರು, ಎಲ್ಲರಿಗೂ ಇರುತ್ತೆ. ಈಗಿರುವ ಆ ಗಾಂಧೀಜಿಯವರನ್ನ ಟೀಕೆ ಮಾಡುವ ಸಂಘ ಪರಿವಾರವು ಮೋದಿ, ಅಮಿತ್ ಶಾ ಅವರಿಗಿಲ್ವಾ? ಇದ್ದೇ ಇರುತ್ತೆ. ಮನುಷ್ಯನಾದವನಿಗೆ ಬಿಸಿ ಒಂದು ಹಂತದಲ್ಲಿ ಅವರಿಗೆ ದೌರ್ಬಲ್ಯಗಳಿರ್ತವೆ. ಗಾಂಧೀಜಿಗೆ ಅಂತ ದೌರ್ಬಲ್ಯ ಇತ್ತು. ಅವರನ್ನ ಬದುಕನ್ನ ನೋಡುವ ರೀತಿಯಲ್ಲಿ ಬಿಸಿ ಹಲವು ವಿಚಾರಗಳಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ನಡುವೆ ಭಿನ್ನಾಭಿಪ್ರಾಯ ಇತ್ತು ಅನ್ನೋದು ನಿಜ. ಆದರೆ ಅದನ್ನು ಮೀರಿದಂತಹ ಶಕ್ತಿ ಅವರಿಗೆ ಇತ್ತು. ಸೊ ಈ ದೇಶವನ್ನ ಈಗ ಉಳಿಸುವವರು ಯಾರು ಅನ್ನೋ ಪ್ರಶ್ನೆಗೆ ನಾನು ಬಹಳ ಸಂದರ್ಭದಲ್ಲಿ ಹೇಳೋದಿದೆ. ಈಗ ಉಳಿಸುವವರು ಗಾಂಧಿ, ಬುದ್ಧ, ಬಸವ, ಇವರೇ ಈ ದೇಶವನ್ನು ಉಳಿಸೋಕ್ ಸಾಧ್ಯ. ಹಾಗೇನೆ ಅಂಬೇಡ್ಕರ್. ಸೊ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಅವರು ಮಾತ್ರ ಈ ದೇಶದ ನಾಶವನ್ನು ತಡೆಯೋಕ್ ಸಾಧ್ಯ. ಹೀಗಾಗಿ ಗಾಂಧಿ ಏನಿದ್ದಾರೆ ಅವರ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವುದು ಮಾತ್ರ ಅಲ್ಲ, ಮುಂಬರುವ ಜನಾಂಗಗಳಿಗೂ ಕೂಡ ಗಾಂಧಿಯನ್ನ ನೆನಪಿಸಬೇಕಾದಂಥ ಕರ್ತವ್ಯವನ್ನ ನಾವೆಲ್ಲ ನಿರ್ವಹಿಸಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದ್ರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನ ಆಶೀರ್ವದಿಸಿ. ನಮಸ್ಕಾರ.